ಓಕೆ, ಮಾನ್ಯ ಅಧ್ಯಕ್ಷರೇ,
ಬಿಡೋದಿಲ್ಲ.
ನಿಮ್ಮೆಲ್ಲರ ಬಗ್ಗೆನೂ ಕೂಡ ಗೌರವ ಇದೆ, ಪ್ರೀತಿ ಇದೆ. ರಾಜಕಾರಣ ಮಾಡೋದು ಬೇರೆ, ಪ್ರೀತಿ ಬೇರೆ. ನಿಮ್ಮ ಬಗ್ಗೆ ಬಹಳ ಪ್ರೀತಿ ಇದೆ, ಗೌರವ ಇದೆ, ಎಲ್ಲ ಇದೆ. ಆದರೂ ನೀವು
ನಿಮ್ಮದು
ನಮಗೆ ಗ್ರಾಂಟ್ ಇಲ್ಲ.
ಯಾಕೆ ನಮ್ಮ ಯಾವ ಕೆಲಸ ಆಗ್ತಾ ಇಲ್ಲ? ಯಾರ್ಯಾರಿಗೆ ಎಷ್ಟು ಗ್ರಾಂಟ್ ಕೊಟ್ರಿ, ಏನೇನು ಒಳಗಿಂದೊಳಗೆ ಏನು ವ್ಯಾಪಾರ ಆಯ್ತು ನಮ್ಗೆ ಗೊತ್ತಾಗಲಾಗತ್ತೆ ಅಧ್ಯಕ್ಷರೇ.
ನಮಗೇನು
ನಮ್ಮನಂತರ ಯಾರು ಗ್ರಾಂಟ್ ಕೊಟ್ಟಿಲ್ಲ.
ನಿಮಗೆಲ್ಲ ಯಾರಿಗೂ ಗ್ರಾಂಟ್ ಇಲ್ಲ ಸರ್.
ಆದ್ರೆ ಮುಖ್ಯಮಂತ್ರಿಗಳು ಈ ಕಡೆಯವ್ರಿಗೆ ಯಾರ್ಯಾರಿಗೆ ಆತ್ಮೀಯತೆ ಇದೆ, ಯಾರ್ಯಾರಿಗೆ ಎಷ್ಟು ಹೆಚ್ಚು ಗ್ರಾಂಟ್ ಕೊಟ್ಟಾರ, ಈ ಕಡೆಯವ್ರು ಆ ಕಡೆ ಇದ್ದಾಗ ಎಷ್ಟು ಹೆಚ್ಚು ಗ್ರಾಂಟ್ ಕೊಟ್ಟಾರ, ಸ್ವಲ್ಪ ಸದನ ಮುಂದೆ ಇಟ್ಟರೆ ನಮಗೂ ಅನುಕೂಲ ಆಗ್ತದೆ.
ಎಲ್ಲ ಸಿಗ್ತದೆ, ಯಾಕೆ ಸಿಗಲ್ಲ, ಎಲ್ಲ ಸಿಗ್ತವೆ. ಎಷ್ಟೆಷ್ಟು ಯಾರ್ಯಾರು ಕೊಟ್ಟಿದ್ದಾರೆ ಅಂತ 1,66,000 ಕೋಟಿ ಬಸವರಾಜ ಬೊಮ್ಮಾಯಿ ಅವರು ದುಡ್ಡು ಇಲ್ಲದಿದ್ರು ಕೂಡ ಗ್ರ್ಯಾಂಟ್ಸ್ ಕೊಟ್ಟಿದ್ದಾರೆ, ವಿಶೇಷ ಅನುದಾನವನ್ನು ಕೊಟ್ಟಿದ್ದಾರೆ. 2,70,000 ಕೋಟಿ ದುಡ್ಡು ಇಲ್ಲದಿರು ಅಪ್ರೂವ್ ಮಾಡಿ ಟೆಂಡರ್ ಕರೆದುಬಿಟ್ಟು ಮಾಡಿದ್ದೀರಿ. ಅದರಿಂದ ಏನ್ ಕೆಂಡಾಲ ದುಡ್ಡಿಟ್ಕೋಬೇಕಲ್ವಾ ತಮ್ಮ, ದುಡ್ಡಿರ್ಬೇಕಲ್ವ ತಮ್ಮ.
ಆಯ್ತು, ಕೂತ್ಕೊಂಡು ಮಾತಾಡ್ಬೇಡಿ.
ದುಡ್ಡಿಲ್ಲದೆ ಕೂತ್ಕೊಂಡು ಮಾತಾಡ್ಬೇಡಿ, ದುಡ್ಡಿದ್ರಲ್ವ ಮಾಡೋದು, ದುಡ್ಡಿಲ್ಲದೆ ಕೆಲಸ ಮಾಡ್ಬಿಟ್ರೆ. ಮಾನ್ಯ ಅಧ್ಯಕ್ಷರೇ, ನಾನು SCP TSP.